ಅಂಕಿದ ಒಂದು ಸಂಖ್ಯೆ ಹೇಳಿ ನೋಡೋಣ.
4248.
4248. ಹಂಗಂದ್ರೆ ಕೊನೆಯಲ್ಲಿ ಯಾವ್ಯಾವ ಇರ್ಬೇಕಂದಂಗತ್ತು ಬಿಡಿಸ್ತಂದ ನಂಬರ
ಸಮಸಂಖ್ಯೆ ಇರ್ಬೇಕು.
ಯಾವ್ಯಾವ ಹೇಳ್ರಿ? ಸಮಸಂಖ್ಯೆ ಯಾವು?
2, 4, 8.
ಆರಿಲ್ಲ?
ಬರ್ತೈತ್ರಿ.
2 4 6 8. 0 ಇರಲ್ಲ?
ಇರ್ತೈತ್ರಿ.
0 ಸಮಸಂಖ್ಯೆನಾ?
ಹಾ ರೀ.
0 ಸಮಸಂಖ್ಯೆನಾ? 0 ಸಮಸಂಖ್ಯೆನೂ ಅಲ್ಲ, ಬೆಸ ಸಂಖ್ಯೆನೂ ಅಲ್ಲ. ಅದು ಅಂಕಿ ಜೊತೆ ಸೇರಿತಂದ್ರೆ ಅದು ಸಮಸಂಖ್ಯೆ ಆಗತ್ತೆ. ಹೌದು. ನಂಬರ್ 10 ಇದು ಸಮಸಂಖ್ಯೆ, ನಂಬರ್ 100 ಇದು ಸಮಸಂಖ್ಯೆ, ಸರಿನಾ? ಓಕೆ. ಹಂಗಂದ್ರೆ 3 ಆಯಿತು, 2 ಆಯಿತು, 6 ಆಯಿತು, 5 ಆಯಿತು, 8 ಆಯಿತು, 10 ಆಯಿತು. ಇನ್ನು ಇನ್ನೊಂದು ಉಳಿದಿದ್ದು ಯಾವುದೀಗ? 4. 4 ಯಾರಾದರೂ ಬೇರೆ ಯಾರಾದರೂ ಜಾಯಿನ್ ಇದ್ದೀರಾ? ಮತ್ತು ಕೋಳಿ ಕೋಳಿ ಇಲ್ಲ. ಓಕೆ. ಜನವಾಡ ಜನವಾಡ.
Yes sir.
Okay. ನಾಲ್ಕರ ಬಾಧ್ಯತೆ ನಿಯಮ ಏನು ಹೇಳಪ್ಪಿ? ನೀನೇ ಹೇಳು ಸ್ವಂತ. ಓಕೆ. ಕೋಳಿ ಕೋಳಿ ಇದೆಯಾ?
ಸರಿ.
ಓಕೆ. ನಾಲ್ಕರ ಬಾಧ್ಯತೆ ನಿಯಮ ಏನ್ರಿ?
ಕೊನೆ ಇಡೀ ಸ್ಥಾನ ಮತ್ತು ಹತ್ತರ ಸ್ಥಾನವನ್ನ ನಾಲ್ಕರಿಂದ ಭಾಗಿಸಿದ್ರಿ ಶೇಷ 0 ಬರುತ್ತೆ.
ವೆರಿ ಗುಡ್. ಓಕೆ. ಕೊನೆ ಎರಡು ಅಂಕೆಗಳು ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿನ ಅಂಕೆಗಳು ನಾಲ್ಕರಿಂದ ಭಾಗ ಹೋತಂದ್ರೆ ಅದು ಎಷ್ಟು ದೊಡ್ಡದ ಅಂಕೆ ಇದ್ದರೂ ಕೂಡ ಅದು ನಾಲ್ಕರಿಂದ ಭಾಗ ಹೋಗುತ್ತೆ. ಓಕೆನಾ? ಓಕೆ. ಜನವಾಡ ಸಂಧ್ಯೆ, ನಾಲ್ಕು ಅಂಕೆದ ಒಂದು ಸಂಖ್ಯೆ ಹೇಳ್ರಿ ಯಾವ್ದಾರ ಒಂದು ಸುಮ್ಮನೆ. ಸೊ ಬೇಗ ಬೇಗ ಮಾತಾಡ್ರಿ. ಸಂಧ್ಯೆ.
4058.
4058. ಕೊನೆ ಎರಡು ಅಂಕೆ ಯಾವ್ರಿ?
ರೀ.
ಹಾಂ, ಹಲೋ,
ಹಲೋ.
ಕೊನೆ ಎರಡು ಅಂಕಿ ಯಾವ್ರಿ ಇದ್ರೊಳಗೆ?
58.
ಅದು ನಾಲ್ಕರಲ್ಲಿ ಭಾಗ ಹೋಗತ್ತೆ ನೋಡ್ರಿ.
ಇಲ್ರಿ.
ಹಂಗಂದ್ರೆ 4058 ನಾಲ್ಕರಿಂದ ಪೂರ್ಣವಾಗಿ ಭಾಗ ಹೋಗುವುದಿಲ್ಲ. ಸಹನಾ, ನೀವೊಂದು ನಂಬರ್ ಹೇಳು. ಸಮೃದ್ಧಿ ಯಾರು? ಸಹನಾ. ನಾಲ್ಕು ಅಂಕಿದ ಒಂದು ಸಂಖ್ಯೆ ಹೇಳ್ರಿ, ಯಾವ್ದಾರ ಒಂದು ಹೇಳ್ರಿ.
4448 ರೀ.
ಬೇರೆ ಹೇಳ್ರಿ, 4000 ಬಿಟ್ಟು ಹೇಳ್ರಿ, ಬೇರೆ ಹೇಳ್ರಿ.
2448 ರೀ.
ಇನ್ನೇನು ಹೇಳ್ರಿ?
2448.
2448. ಕೊನೆ ಎರಡು ಅಂಕಿ ಯಾವ್ರಿ ಈಗ?
48 ರೀ.
ಆ ನಾಲ್ಕರಲ್ಲಿ ಭಾಗ ಹೋಗ್ಕೊಂಡು ನೋಡ್ರಿ,
ಹಾ ರೀ.
ಎಷ್ಟು ಬರ್ತೈತ್ರಿ ಭಾಗ ಹೋದ್ರೆ?
ಪೆನ್ನ ನೋಟ್ಬುಕ್ಕ ಸೈಡ್ ಹಿಡ್ರಿ ಮತ್ತು ನೀವು ಸೀದಾ ಕುಂಡ್ರಿ, ನಿಮ್ಮ ಮುಖ ಕಟ್ ಕಟ್ ಬರ್ಲಾತಿ, ಅರ್ಧ ಅರ್ಧ ಬರತೈತಿ. ಹಾಂ, ಓಕೆ. ಹಾಂ, 48 ಭಾಗಿಸಿದ್ರೆ ಎಷ್ಟು ಬರುತ್ತೆ? 12 ಬರುತ್ತೆ. Okay, good. ಐಶ್ವರ್ಯ?
ಹಾ ರೀ.
ಹಾಂ, ಅದಿರಿ. ಓಕೆ, ನೀವೊಂದು 4 ಅಂಕಿದ ಒಂದು ಸಂಖ್ಯೆ ಹೇಳ್ರಿ, ಯಾವ್ದ್ರ ಹೇಳ್ರಿ ಒಂದು.
2048 ರೀ.
48 ಬಿಟ್ಟು ಹೇಳಿ, ಬೇರೆ ಹೇಳ, ಯಾವ್ದ್ರ ಒಂದು ಹೇಳ.
2043 ರೀ.
2043. ಕೊನೆ ಎರಡು ಅಂಕಿ ಯಾವ್ರಿ?
43 ರೀ.
ನಾಲ್ಕರಲ್ಲೇ ಭಾಗಿಸಿ ನೋಡೋಣ ಅದನ್ನು. ಸೊ ಬೇಗ ಭಾಗ ಹೋಗುತ್ತಾ?
ಹೋಗಲ್ರಿ ಅದ್ರಿ.
ಹಾಂ, ಹೋಗಲ್ಲ ಅಂದರೆ 2043 ನಾಲ್ಕರಲ್ಲೇ ಭಾಗ ಹೋಗಲ್ಲ. Very good. ಈ ಕೊನೆ ಒಂದು ನಂಬರ್ ಇದೆ, ನೀವು 11 ನಂಬರ್ ರೀ. ಜಾಧವ, ಪ್ರತೀಕ್ಷಾ, ಸಂಧ್ಯಾ, ನೋಡೋಣ ಈ ಮೂರು ಮಂದಿ ಒಳಗೆ ಯಾರು ಹೇಳ್ತೀರಿ? ಜಾಧವ್, ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ. ಹಾಂ, 11ರ ಬಾಧ್ಯತೆ ನಿಯಮ ಏನು? ಜಾಧವ್, ಜಾಧವ್. ಓಕೆ, ಪ್ರತೀಕ್ಷಾ, ಪ್ರತೀಕ್ಷಾ.